Hi hi hello, good morning, welcome back to my channel Sukshavlogs and welcome back to one more house vlog friends. ಅಂದರೆ ನಮ್ಮ ಮನೆ ಹತ್ರ ಏನೇನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಏನೇನು ವರ್ಕ್ ಪೆಂಡಿಂಗ್ ಇದೆ ಮತ್ತು ಇನ್ನೂ ಏನೇನು ರಿಮೈನಿಂಗ್ ಪೆಂಡಿಂಗ್ ಇರೋ ವರ್ಕಲ್ಲಿ ಲಾಸ್ಟ್ ವ್ಲಾಗಿಂದ ಈ ವ್ಲಾಗ್ಗೆ ಏನೇನು ವರ್ಕ್ ನಡೆದಿದೆ ಅನ್ನೋದ್ರ ಬಗ್ಗೆ ನಾನು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಹಾಗೆ ಈ ವ್ಲಾಗ್ ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು ಅನಿಸುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಅಂದರೆ ನಾನು ಮಧ್ಯಾಹ್ನ ವ್ಲಾಗ್ ಮಾಡ್ತಾಯಿದ್ದೀನಿ, ತುಂಬ ಬಿಸಿಲಿದೆ. ಮೇ ಬಿ ಕ್ಲಾರಿಟಿ ಹೇಗೆ ಬರ್ತಾ ಇದೆಯಾ ಅಂತ ನಂಗೆ ಗೊತ್ತಿಲ್ಲ. ಕ್ಲಾರಿಟಿ ಚೆನ್ನಾಗಿದೆಯಲ್ವಾ ಅಂತ ಹೇಳಿ ಪ್ಲೀಸ್ ಹೇಳಿ. ಬಟ್ ನನಗೆ ಡೇಯಲ್ಲಿ ಅಷ್ಟು ಫ್ರೀ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಆಲ್ಮೋಸ್ಟ್ ಒಂದು 2:30 3 ಓ ಕ್ಲಾಕಲ್ಲಿ ನಾನು ವ್ಲಾಗ್ ಮಾಡ್ತಾ ಇರೋದು. ಸೊ ಅದು ಹೇಗೆ ಬರ್ತಾಯಿದೆ ಅನ್ನೋದು ಖಂಡಿತ ನಂಗೆ ಗೊತ್ತಿಲ್ಲ, ನೋಡೋಣ. ಇದು ಟಾಪ್ ಫ್ಲೋರಲ್ಲಿ ಅಂದರೆ ಏನು ಟ್ಯಾಂಕ್ ರೂಮ್ ಏನು ಹೇಳ್ತೀವಿ ನಾವು, ಟ್ಯಾಂಕ್ ಆಶೀರ್ವಾದ ಎರಡು ಟ್ಯಾಂಕ್ ಇಟ್ಟಿದ್ದೀವಿ, ನೀರು ಟ್ಯಾಂಕು. ಏನಕ್ಕೆ ಅಂದರೆ ಮೇಲ್ಗಡೆ ಒಂದು, ಅಲ್ಲಿ ಮೇಲ್ಗಡೆ ಇದರಲ್ಲಿ ಒಂದು, ಮತ್ತು ಈಗ ಕೆಳಗಡೆ ಒಂದು ಇಟ್ಟಿದ್ದೀವಿ. ಎರಡು ಮೇಲ್ಗಡೆನೇ ಇಡ್ಬೋದು, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅದೇ ರೀಸನ್ ಅಂತ ಅನಿಸುತ್ತೆ. ಸೊ ಹಂಗಾಗ್ಬಿಟ್ಟು ಇಲ್ಲಿ ಎರಡು ಟ್ಯಾಂಕನ್ನು ಮೇಲ್ಗಡೆ ಒಂದು ಕೆಳಗಡೆ ಒಂದು ಆ ಥರ ಇಟ್ಟಿದ್ದೀವಿ. ಇನ್ನು ಅಲ್ಲೇನೇ ಒಂದು ಸನ್ರೂಫ್ ಬಿಟ್ಟಿದ್ವಿ ನಾವು. ಅಂದರೆ ತುಂಬ ಚಿಕ್ಕದಾಗೇನೆ, ತುಂಬ ದೊಡ್ಡದಲ್ಲ, ಚಿಕ್ಕದಾಗೇನೆ ಒಂದು ಸನ್ರೂಫ್ ಬಿಟ್ಟಿದ್ವಿ. ಅದರದ್ದು ಗ್ಲಾಸು ಹಾಕಿದ್ದಾರೆ, ನೆನ್ನೆ ಏನೋ ಹಾಕಿದ್ದಾರೆ. ಈ ಸನ್ರೂಫ್ ಬಂದುಬಿಟ್ಟು ನಮಗೆ ಮೆಟ್ಲತ್ರ ಏನು ಬರ್ತೀವಿ, ಮೆಟ್ಲತ್ರ ಕಾಣುತ್ತೆ ಈ ಸನ್ರೂಫ್, ಆ ಥರ ಇದೆ. ಮೇ ಬಿ ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಎಸ್, ಈಗ ಸ್ವಲ್ಪ ಕಾಣ್ತಾ ಇದೆ ನೋಡಿ. ಅದು ಮೆಟ್ಲತ್ರನೇ ನಮಗೆ ಬರುತ್ತೆ ಇದು. ಸೊ ಇದೊಂದು ಅಲ್ಲಿಂದ ಹಾಗೆ ಇದು ಟಾಪ್ ಫ್ಲೋರಲ್ಲಿ ಫ್ರೆಂಡ್ಸ್, ಅಂದರೆ ಏನು ಥರ್ಡ್ ಫ್ಲೋರಲ್ಲಿ ಏನು ಹೇಳ್ತಾರೆ ಅದರದ್ದು ಇದು ಟ್ಯಾಂಕ್ ರೂಮು. ಮತ್ತು ಹಾಗೆ ಇಲ್ಲೊಂದು ಸನ್ರೂಫ್ ಈ ಥರ ಹಾಕ್ಸಿದ್ದೀವಿ. ಇನ್ನು ತುಂಬಾ ಕೆಲಸ ಇದೆ. ಅಲ್ಲಿಂದ ಹಾಗೆ ಇನ್ನು ಕೆಳಗಡೆ ಇಳಿದ್ಬಿಟ್ಟು ಹೋದರೆ ಇನ್ನು ಇಲ್ಲೂ ಒಂದು ಸನ್ರೂಫ್ ನಾನು ಮೊನ್ನೆನೇ ನಿಮಗೆ ಏನು ತೋರಿಸಿದ್ದೆ ವ್ಲಾಗಲ್ಲಿ, ಅದು ಒಂದು ಗ್ಲಾಸ್ ಎಲ್ಲ ಹಾಕ್ಸಿದ್ದಾರೆ. ಅಂದರೆ ಇದು ಬಂದುಬಿಟ್ಟು ಮೈನ್ ಎಂಟ್ರೆನ್ಸ್ ಡೋರಲ್ಲಿ ಹಾಲಲ್ಲಿ ಏನು ಬರುತ್ತೆ ಆ ಹಾಲಲ್ಲಿ ಎಂಟ್ರೆನ್ಸ್ಗೆನೇ ಬರುತ್ತೆ. ಇದನ್ನು ಗ್ಲಾಸ್ ಎಲ್ಲ ಹಾಕಿದ್ದಾರೆ, ಸೇಮ್ ಡೇನೇ ಹಾಕಿದ್ದಾರೆ ಅನಿಸುತ್ತೆ. ಅದು ಮೇಲ್ಗಡೆದೂ ಇದು ಎರಡು ಒಂದೇ ಸರಿ ಹಾಕಿದ್ದಾರೆ ಅನಿಸುತ್ತೆ. ಸೊ ಇಷ್ಟು ಮಾತ್ರ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಇದ್ರದ್ದು ಇಲ್ಲಿ ಈ ಫ್ಲೋರಲ್ಲಿ. ಇನ್ನು ಅಲ್ಲಿಂದ ಬಂದರೆ ಅಲ್ಲೇ ನಿಮಗೆ ಅದೇ ಗೊತ್ತಿರೋ ಹಂಗೆ ನಾನು ಆವಾಗಲೇ ತೋರಿಸಿದ್ದೀನಿ. ಇದು ಒಂದು ಒಳಗಡೆ ವ್ಯೂ ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಸನ್ರೂಫ್ದು. ಸೊ ಆ ಓಪನ್ನು ಥರ್ಡ್ ಫ್ಲೋರಿಂದ ನಮಗೆ ಮೆಟ್ಲತ್ರ ಓಪನ್ ಕಾಣುತ್ತೆ. ಸೊ ಅಲ್ಲಿಂದ ಇನ್ನು ಇದು ಬಂದುಬಿಟ್ಟು ಮೆಟ್ಲಿಗೇನು ಹಾಕಿದ್ದಾರೆ. ಅಂದರೆ ಈ ಸೈಡ್ ಕಟ್ಟಿಂಗ್ ಎಲ್ಲ ಏನಿತ್ತು ಆ ಸೈಡ್ ಕಟ್ ಎಲ್ಲನೂ, ಮತ್ತು ಹಾಗೆ ಮೆಟ್ಲಿಗೆ ಇದು ಬಂದುಬಿಟ್ಟು ಬ್ಲಾಕಲ್ಲಿ ಹಾಕಿದ್ದೀವಿ. ತುಂಬ ಚೆನ್ನಾಗಿದೆ ಬ್ಲಾಕು. ಮತ್ತು ಹಾಗೆ ಇದು ಬಂದುಬಿಟ್ಟು ರೈಸಿಂಗ್ಗೆ ವೈಟಲ್ಲಿ ಕೊಡಿಸಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ನನ್ನ ಒಪಿನಿಯನು. ಬಟ್ ಹೇಗಿದೆ ಅನ್ನೋದು ನಿಜವಾಗ್ಲೂ ನೀವು ಹೇಳಬೇಕು. ಮೆಟ್ಲತ್ರ ನೋಡಿ, ಇದು ಮೆಟ್ಲತ್ರ ಅಂತ ಅಂದರೆ ಅಲ್ಲಿಂದ ಮೇಲೆ ಕಾಣುತ್ತೆ ನೋಡಿ ಸನ್ರೂಫು. ಸೊ ಇದು ಇದು ಬಂದ್ಬಿಟ್ಟು ಎಲ್ಲ ಮೆಟ್ಲ್ದು. ಈ ಥರ ಎಲ್ಲ ಏನಕ್ಕೆ ಕಟ್ಟಿದ್ದಾರೆ ಅಂದರೆ ಇದೆಲ್ಲ ಕಟ್ಟಿದ್ದಾರೆ ಏನಕ್ಕೆ ಅಂತಂದರೆ ಈ ಮೆಟ್ಲು ಕೈಯಲ್ಲಿ ಎಡ್ಜಸ್ ಏನಿದೆ ಎಡ್ಜಸ್ ಎಲ್ಲ ಪ್ಲಾಸ್ಟಿಂಗ್ ಮಾಡಬೇಕು ಇನ್ನೂ. ಸೊ ಹಂಗಾಗ್ಬಿಟ್ಟು ಅದಕ್ಕೆ ಅಂತ ಹೇಳ್ಬಿಟ್ಟು ಇದೆಲ್ಲ ಈ ಥರ ಕಟ್ಕೊಂಡಿದ್ದಾರೆ, ಸಾರ್ವೆ ಕಟ್ಕೊಂಡಿದ್ದಾರೆ. ಅದನ್ನೆಲ್ಲ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಕೆಳಗಡೆ ಫಸ್ಟ್ ಫ್ಲೋರಿಂದ ಒಂದು ಸ್ವಲ್ಪ ಆಗಿದೆ, ಇನ್ನೊಂದು ಸ್ವಲ್ಪ ಪ್ಲಾಸ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಮೆಟ್ಲು ಇವೆಲ್ಲ ಈ ಥರ ಇದೆ. ಇನ್ನು ಸೊ ಇದು ಬಂದುಬಿಟ್ರೆ ರೂಮಲ್ಲಿ ಇದು ಒಂದು ಸೈಡ್ ಎಡ್ಜಸ್ ಎಲ್ಲ ಹಾಕಿರಲಿಲ್ಲ. ಸೊ ಈಗ ಎಡ್ಜಸ್ಸು ಅದೆಲ್ಲ ಹಾಕಿಬಿಟ್ಟು ಕವರ್ ಮಾಡಿದ್ದಾರೆ. ಮತ್ತು ಇದು ಬಂದುಬಿಟ್ಟು POP ಹಾಕಿದ್ದಾರೆ. ನಮಗೆ ಟೈಲ್ಸ್ ಏನಿದೆ ಅದು ಕಾಣ್ದಂಗೆ POP ಹಾಕಿದ್ದಾರೆ. ಏನಕ್ಕೆ ಆ ಥರ POP ಅಂತಂದರೆ ಮೇ ಬಿ ಅದು ಅಂದರೆ ಏನು ನಮಗೆ ಸ್ಕ್ರ್ಯಾಚಸ್ ತುಂಬ ಓಡಾಡ್ತಾ ಇರ್ತೀವಿ, ಮತ್ತು ಏನಾದರೂ ಗಟ್ಟಿ ಏನಾದರೂ ಬಿದ್ದಾಗ ಹೊಡಿದಂಗೆ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ನಾವು ಎಲ್ಲ ಫುಲ್ ಕವರ್ ಮಾಡಿಬಿಟ್ಟು POP ಎಲ್ಲ ಹಾಕ್ಬಿಟ್ಟಿದ್ದೀವಿ. ಅಂದರೆ ಎಲ್ಲ ರೂಮ್ಸ್ಗೂ ಆಲ್ಮೋಸ್ಟ್ ಈ ರೂಮ್ಗೆಲ್ಲ ಹಾಕಿರಲಿಲ್ಲ, ನಿನ್ನೆ ಹಾಕಿದ್ದಾರೆ ಎಲ್ಲ, ನಿನ್ನೆ ಸಂಜೆ ಹಾಕಿದ್ದಾರೆ. ಸೊ ಇನ್ನೂ ನೋಡ್ಬೋದು, ಡ್ರೈ ಆಗಿಲ್ಲ, ಇನ್ನೂ ವೆಟ್ ವೆಟ್ಟಲ್ಲೇ ಇದೆ. ಸೊ ಇದು ಕೂಡ ಫಸ್ಟ್ ಫ್ಲೋರಲ್ಲಿ. ಅಲ್ಲಿಂದ ಹಾಗೆ ಈಚೆ ಕಡೆ ಬಂದರೆ ಬಾಲ್ಕನಿ ಇದೆ ಅಂತ ಹೇಳಿದ್ನಲ್ವ ನಾನು. ಆ ಬಾಲ್ಕನಿಗೆ ನಿನ್ನೆ ಎಲ್ಲ ಫಿನಿಶ್ ಮಾಡಿದ್ದಾರೆ. ಅಂದರೆ ಟೈಲ್ಸ್ ಎಲ್ಲ ಹಾಕಿರಲಿಲ್ಲ, parking tiles. So parking tiles ಎಲ್ಲ ಹಾಕ್ಬಿಟ್ಟೆಲ್ಲ ಫಿನಿಶ್ ಆಗಿದೆ, ನೋಡ್ಬೋದು. ಸೊ ಈ ಥರ ಇದೆ. ತುಂಬ ನನಗೆ ಆ್ಯಕ್ಚುಲಿ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಸೊ ಅದು ಬಿಟ್ಟು ಮತ್ತು ಇನ್ನು ಈ ವಾಲ್ ಏನಿದೆ ವಾಲ್ಗೂ ಫಿನಿಶ್ ಮಾಡಿದ್ದಾರೆ, ವಾಲ್ಗೂ ಹಾಕ್ಸಿದ್ದಾವೆ. ನನಗೆ ಎಲ್ಲ ತುಂಬ ಕಲರ್ಸು ತುಂಬ ಎದ್ದು ಕಾಣೋ ಥರ ಕಲರೆಲ್ಲ ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ವೈಟು, ಕ್ರೀಮು ಈ ಥರದ್ರಲ್ಲೇ ಪ್ರಿಫರ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಸೊ ಇದು ಒಂದು. ಇಲ್ಲಿಂದ ಹಾಗೆ ಇನ್ನು ಕೆಳಗಡೆ ನಾನು ಇಲ್ಲಿ ಕಟೌಟ್ ಏನಿದೆ ಇಲ್ಲೊಂದು ಸ್ವಲ್ಪ ಟೈಲ್ ಇದೆಲ್ಲ ಬರಬೇಕು, ಇನ್ನು ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಏನಿದೆ ಇಲ್ಲಿಂದ ಫುಲ್ ಅಲ್ಲಿ ತನಕನೂ ಬ್ಲಾಕ್ ಇದರಲ್ಲಿ ಬರುತ್ತೆ. ಅಂದರೆ ಟೈಲ್ಸ್ ಸಾರಿ ಮೆಟ್ಲಿಗೆ ಏನು ಹಾಕಿದ್ದೀವಿ ಅದೇನೇ ಕಂಟಿನ್ಯೂ ಆಗುತ್ತೆ ಇಲ್ಲಿ. ಇನ್ನು ಅಲ್ಲಿಂದ ಹಾಗೆ ಇದು ಕೆಳಗಡೆ ವ್ಯೂ. ಕೆಳಗಡೆ ಹಾಲ್ದು ಅದೇ ಏನು ಟೈಲ್ಸ್ ಎಲ್ಲ ಆಗಿ ಫಿನಿಶ್ ಆಗಿದೆ, ಸೈಡ್ ಕಟ್ಟು ಎಲ್ಲ ಮುಗ್ದಿದೆ. ಅದನ್ನು ಅಷ್ಟೇ POP ಎಲ್ಲ ಮಾಡಿದ್ದಾರೆ. ಸೊ ಹಂಗಾಗ್ಬಿಟ್ಟು ನಾನು ಕಲರೆಲ್ಲ ನಿಮಗೆ ಅಷ್ಟು ಹೇಳೋದಕ್ಕೆ ಗೊತ್ತಾಗಲ್ಲ. ಅಲ್ಲಿಂದ ಹಾಗೆ ಕೆಳಗಡೆ ಇಳ್ಕೊಂಡು ಹೋದರೆ ಸೊ ಇದು ಕೂಡ ನನಗೆ ಆವಾಗಲೇ ಏನು ಹೇಳಿದೆ ಮೆಟ್ಲ್ದು ಅಂತ ನಾನು ಹೇಳಿದ್ನಲ್ವ. ಸೊ ಅದು ಇದೊಂದು ಎರಡು ಬಂದುಬಿಟ್ಟು ರೂಮ್ ಹತ್ರ ಈ ಥರ ಬಿಡಿಸಿದ್ದೀವಿ. ಅಂದರೆ ಇದು ಒಂದು ಎರಡು ಚಿಕ್ಕ ಚಿಕ್ಕದಾಗಿ ಗೂಡು ಥರ. ಬಟ್ ಇದು ಫೈನಲ್ಲು ನಾನು ಯಾವ ಥರ ಮಾಡಿಸ್ತೀವಿ ಅನ್ನೋದು ನಿಜವಾಗ್ಲೂ ನನಗೂ ಇನ್ನೂ ಅಷ್ಟು ಐಡಿಯಾ ಇಲ್ಲ. ಸೊ ಹಂಗಾಗ್ಬಿಟ್ಟು ನಾನು ಇವಾಗ ಏನೂ ಹೇಳೋಕ್ಕೆ ಬರೋದಿಲ್ಲ. ಅದು ಫೈನಲ್ ಲುಕ್ಕಲ್ಲಿ ಯಾವ ಥರ ಬರುತ್ತೆ ಅಂತ ನಾನು ಆಮೇಲೆ ಬೇಕಾದರೆ ಅದು ರೆಡಿ ಆದಮೇಲೆ ಹೇಳ್ತೀನಿ ಅದ್ರ ಬಗ್ಗೆ. ಇನ್ನು ಹಾಗೆ ಇಳಿದ್ಬಿಟ್ಟು ನಾನು ಫಸ್ಟ್ ಫ್ಲೋರ್ ಅಂದರೆ ಗ್ರೌಂಡ್ ಫ್ಲೋರ್ ಏನಿದೆ ಅಲ್ಲಿಗೆ ಬಂದೆ. ಸೊ ಅಲ್ಲೂ ಕೂಡ ಅಷ್ಟೇ ಕಿಚನ್ ಎಲ್ಲನೂ ಫುಲ್ಲು ಹಾಕ್ಬಿಟ್ಟಿದ್ದಾರೆ. ಅಂದರೆ ಕಿಚನ್ ಟೈಲ್ಸನ್ನು ಮುಗ್ದಿದೆ. ಇದು ಕಿಚನ್ನು. ಸೊ ಇದು ಬಂದುಬಿಟ್ಟು ಸ್ಟೋರ್ ರೂಮು. ಬಟ್ ಸ್ಟೋರ್ ರೂಮ್ದು ಇನ್ನೂ ಹಾಕಿಸ್ಬೇಕು ಟೈಲ್ಸ್, ನಾವು ಹಾಕ್ಸಿಲ್ಲ, ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ. ಇದನ್ನು ಅಷ್ಟೆಲ್ಲ POP ಮಾಡಿಬಿಟ್ಟಿದ್ದಾರೆ.
ಇದು ಫುಲ್ ಕಿಚನ್ನ. ಇನ್ನು ಇದು ಬಂದ್ಬಿಟ್ಟು ದೇವ್ರ ಮನೆ. ದೇವ್ರ ಮನೆದು ಈಚೆ ಕಡೆಗೆ ಈ ಥರ ಇದೆ. ಅಂದರೆ ಟೈಲ್ಸ್, ಅದು ವಾಲ್ ಟೈಲ್ಸ್ ಎಲ್ಲ ಮುಗಿದಿದೆ. ಫುಲ್ ವೈಟಲ್ಲಿ ತುಂಬ ಇಷ್ಟ ಆಯಿತು ನನಗೆ ದೇವ್ರ ಮನೆ ಟೈಲ್ಸ್ ಅಂತೂ. ಮತ್ತು ಹಾಗೆ ಬಂದರೆ ಫ್ಲೋರ್ದು ಬಂದುಬಿಟ್ಟು ಈ ಥರ ಇದೆ. ಇದೇ ಥರನೇ ಹಾಲು ಇಲ್ಲಿ ನಾವು ಮೇಯ್ನ್ ಹಾಲನ್ನು ಮತ್ತು ಫಸ್ಟ್ ಫ್ಲೋರಲ್ಲಿ ಹಾಲ್ ಏನು ಬಂದಿದೆ, ಮೇಯ್ನು ಫಸ್ಟ್ ಫ್ಲೋರ್ ಹಾಲೂ ಮತ್ತು ಹಾಗೆ ಗ್ರೌಂಡ್ ಫ್ಲೋರ್ ಹಾಲು ಎರಡಕ್ಕೂ ನಾವು ಇದೇ ಥರನೇ ತೊಗೊಂಡಿದ್ದೀವಿ. ಇದೇ ಥರ ಟೈಲ್ಸನ್ನೇ, ಅಂದರೆ ಸೇಮ್ ಶೇಡ್ ಇದೆ, ಅದನ್ನೇ ದೇವ್ರ ಮನೆಗೂ ಕೂಡ ಕಂಟಿನ್ಯೂ ಮಾಡಿದ್ದೀವಿ. ಸೊ ಇದು ಒಂದು ದೇವ್ರ ಮನೆದಾದಮೇಲೆ ಇನ್ನು ಇದೆಲ್ಲ ಫುಲ್ ಬಂದುಬಿಟ್ಟು ಹಾಲು. ಸೊ ಹಾಲಲ್ಲೇ ನಾವು ಅದು ಒಂದು ವಾಲ್ಗೆ ಫುಲ್ಲು ಇಲ್ಲಿಗೆ ನೀವೇನು ಕಾಣಿಸ್ತಾ ಇದೆ TV area, ಈ ಹಾಲ್ಗೂ ಟೈಲ್ಸ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಬೇಡ ಅಂತ ಮತ್ತೆ ಯಾಕೋ ಸುಮ್ಮನೆ ಆಗಿಬಿಟ್ಟು, ಅಂದರೆ ವುಡ್ ವರ್ಕಲ್ಲೆಲ್ಲ ಫುಲ್ ಕವರ್ ಆಗಿಬಿಡುತ್ತೆ, ಸುಮ್ಮನೆ ವೇಸ್ಟ್ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಇನ್ನು ಹಾಕ್ಸಿಲ್ಲ. ಅದಾದಮೇಲೆ ಇದು ಒಂದು ನ್ಯಾಚುರಲ್ ಟೈಲ್ಸು. ಸೊ ಈ ವಾಲ್ಗೆ ಫುಲ್ಲು ನ್ಯಾಚುರಲ್ ಟೈಲ್ಸ್ ಬಂದಿದೆ. ಸೊ ಇದು ತುಂಬ ಫೀಲ್ ಮಾಡ್ಬೋದು, ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ ತುಂಬ. ನೋಡ್ಬೋದು ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದಿನ್ನೂ ಎಲ್ಲ ಫುಲ್ಲು ಅದೇ ಅಂದರೆ ಏನು ಪಾಲಿಷ್ ಏನೋ ಇದೆ ಅಂತೆ, ಪಾಲಿಷ್ ಎಲ್ಲ ಮಾಡಿದ್ರೆ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಬಂದು ಇನ್ನು ಅಲ್ಲಿಂದ ಹಾಗೆ ಔಟ್ಸೈಡಲ್ಲಿ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿದ್ಮೇಲೆ ನಾನು ಹೇಳ್ತೀನಿ. ಪಾರ್ಕಿಂಗ್ದು ಮತ್ತು ಗೋಡೆದು ಇದೆಲ್ಲ ಇನ್ನೂ ಮುಗ್ದಿಲ್ಲ, ಅದೆಲ್ಲ ಮುಗಿದ್ಮೇಲೆ ನಾನು ಖಂಡಿತ ನಾನು ಇನ್ನೊಂದು ಸರಿ ನಮ್ಗೆ ತಿಳಿಸ್ತೀನಿ.
ಸದ್ಯಕ್ಕಿಷ್ಟು ನಾನು ಕೊಡ್ತಕ್ಕಂಥ ಇನ್ಫಾರ್ಮೇಷನ್ ಆಗಿರುತ್ತೆ. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಸ್ಕೊಳ್ತೀನಿ. ಯಾರೇ ಒಬ್ಬರು ಮನೆ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು ಅಂತ ಅಂದರೆ ನಿಜವಾಗ್ಲೂ ಒಂದಲ್ಲ ಎರಡು ಸರಿ ಯೋಚನೆ ಮಾಡಿ ಯಾವ ಥರ ಪ್ಲಾನ್ ಮಾಡಬೇಕು ಅಂತ ಮಾಡಿಸ್ಕೊಂಡು ಮುಂಚೆನೇ ಯೋಚನೆ ಮಾಡಿ ಪ್ಲಾನ್ ಮಾಡಿ. ನಾನು ಇದರಿಂದ ಆಗಿರ್ತಕ್ಕಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಗುಡ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆ ನಾನು ಇನ್ನೊಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ವ್ಯಾಲ್ಯೂಬಲ್ ಟೈಮ್ ಕೊಟ್ಟು ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, thank you, see you in the next vlog. Bye bye.